ಇದೊಂದಿದ್ರೆ ಸಾಕು, ಹತ್ತೇ ಹತ್ತು ನಿಮಿಷದಲ್ಲಿ ನೂರು ಜನಕ್ಕೆ ಬೇಕಾದ್ರೂ ಜ್ಯೂಸ್ನ ರೆಡಿ ಮಾಡ್ಬೋದು ಈಸಿಯಾಗಿ. ಎಲ್ರೂ ಇಷ್ಟು ಬೇಗ ಜ್ಯೂಸ್ ರೆಡಿ ಮಾಡಿದ್ರಾ ಅಂತ ಎಲ್ಲರೂ ಆಶ್ಚರ್ಯ ಪಡ್ತಾರೆ. ಅದು ಹೇಗೆ ಅಂತ ಬನ್ನಿ ವಿಡಿಯೋ ನೋಡಿಕೊಂಡು ಬರೋಣ. ಹಲೋ ನನ್ನ YouTube ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome to my channel friends. ಇದೊಂದಿದ್ರೆ ಸಾಕು, ಒಂದು ನೂರು ಜನಕ್ಕೂ ಬೇಕಾದರೆ ಹತ್ತೇ ಹತ್ತು ನಿಮಿಷದಲ್ಲಿ ಜ್ಯೂಸನ್ನ ರೆಡಿ ಮಾಡಿಡ್ಬೋದು. ಇದೊಂದೇ ಒಂದು ನೋಡಿ ಇದ್ರೆ ಎಷ್ಟು ಬೇಗ ಎಷ್ಟು ಜನ ಬರಲಿ ಅಂದ್ರೂ ಐದೇ ಐದು ನಿಮಿಷದಲ್ಲಿ ಜ್ಯೂಸನ್ನ ರೆಡಿ ಮಾಡಿ ಕೊಟ್ಬಿಡ್ಬೋದು. ಟೇಸ್ಟ್ ಕೂಡ ಅಷ್ಟೇ ತುಂಬಾನೇ ಅಂದರೆ ತುಂಬಾನೇ ಚೆನ್ನಾಗಿದೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಏನಪ್ಪಾ ಇವಳು ವೆರೈಟಿ ಜ್ಯೂಸ್ ಅಂತ ಹೇಳಿ ಇದೊಂದಿದ್ರೆ ಸಾಕು ಎಷ್ಟು ಬೇಗ ಜ್ಯೂಸ್ ರೆಡಿ ಆಗತ್ತೆ ಅಂತ ಹೇಳ್ಬಿಟ್ಟು ನಿಂಬೆ ಹಣ್ಣನ್ನ ತೋರಿಸ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀರಾ. ಬನ್ನಿ, ಇದ್ರಲ್ಲೇ ಇರೋದು ಒಂದು ಮ್ಯಾಜಿಕ್. ಆ ಮ್ಯಾಜಿಕ್ ಏನು ಅಂತೇಳಿ ಈಗ ನೋಡೋಣ, ಹಾಗೆ ತಿಳ್ಕೊಳ್ಳೋಣ. ಫಸ್ಟ್ ನಿಂಬೆಹಣ್ಣನ್ನ ಚೆನ್ನಾಗಿ ಹೊಸ್ದು ಅದನ್ನ ಅಂದ್ರೆ ನೆಲದ ಮೇಲೆ ಈ ತರ ಹಾಕಿ ಅಥವಾ ಕೈಯಲ್ಲೇ ಚೆನ್ನಾಗಿ ಉಜ್ಜಿ ಆ ತರ ಮಾಡೋದ್ರಿಂದ ರಸ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನಾನು ಇಲ್ಲಿ ಎರಡೆರಡು ಹೋಳುಗಳನ್ನ ಮಾಡಿ ಕುಯ್ದು ಕುಯ್ದು ಇಡ್ತಾ ಇದ್ದೀನಿ ನಿಂಬೆಹಣ್ಣ. ನೀವು ಕೂಡ ಹಾಗೆ ನಿಮ್ಗೆ ಎಷ್ಟು ನಿಂಬೆಹಣ್ಣು ಬೇಕೋ ಅಷ್ಟು ನಿಂಬೆಹಣ್ಣನ್ನ ತಗೊಳ್ಳಿ. ನಾನು ಇಲ್ಲಿ ನಾಲ್ಕು ನಿಂಬೆ ಹಣ್ಣನ್ನ ತಗೊಂಡು ಹೋಳ್ಗೆ ಮಾಡಿ ಇಡ್ತಾ ಇದ್ದೀನಿ. ಒಂದು ನಿಂಬೆಹಣ್ಣು ಯಾಕೆ ಹಾಗೆ ಇಟ್ಟಿದ್ದೀನಿ ಅಂದ್ರೆ ಹಾಗೆ ವಿಡಿಯೋಗೋಸ್ಕರ ಹಾಗೆ ಇಟ್ಟೆ ನಾನು, ಗಾರ್ನಿಷ್ ಮಾಡಿ ತೋರ್ಸೋದಕ್ಕೋಸ್ಕರ ಹಾಗೆ ಇಟ್ಟಿದ್ದೀನಿ. ಈಗ ಒಂದು ಬೌಲ್ ತಗೊಂಡು ಕಂಪ್ಲೀಟ್ ಆಗಿ ಚೆನ್ನಾಗಿ ನಿಂಬೆಹಣ್ಣಿಂದು ರಸ ಎಲ್ಲ ಬರೋ ರೀತಿನಲ್ಲಿ ಎಲ್ಲ ಹಿಂಡ್ಕೊಳ್ಳಿ. ಬೀಜ ಬಿದ್ರೂ ಪರವಾಗಿಲ್ಲ, ಯಾಕೆ ಅಂದ್ರೆ ನಾವು ಆನಂತರ ಮತ್ತೆ ನಾವು ಫಿಲ್ಟರ್ ಮಾಡ್ತೀವಿ. ಫಿಲ್ಟರ್ ಮಾಡೋ ಕಾರಣಕ್ಕೋಸ್ಕರ ಎಲ್ಲ ನಿಂಬೆ ಹಣ್ಣಿನ ಹೋಳನ್ನು ಚೆನ್ನಾಗಿ ಹಿಂಡ್ಕೊಳ್ಳಿ. ಈ ರೀತಿಯಾಗೇನೆ ಕಂಪ್ಲೀಟ್ ಆಗಿ ಹಿಂಡ್ಕೋಬೇಕು. ನೋಡಿ, ಕಂಪ್ಲೀಟ್ ಆಗಿ ಹಿಂಡ್ಕೊಳ್ಳಿ. ಈಗ ನಿಂಬೆಹಣ್ಣು ಹಿಂಡಿ ಆಗಿದೆ. ಒಂದು ಬೌಲ್ ಬೌಲಲ್ಲಿ ಇಷ್ಟು ನನಗೆ ನಿಂಬೆಹಣ್ಣಿನ ರಸ ಸಿಕ್ಕಿದೆ. ನಾಲ್ಕು ನಿಂಬೆಹಣ್ಣಿನಲ್ಲಿ ಇಷ್ಟು ರಸ ಬಂದಿದೆ. ಇದನ್ನ ಈಗ ಒಂದು ಫಿಲ್ಟರ್ ಮಾಡ್ಕೋಬೇಕು. ಯಾಕಂದ್ರೆ ನಿಂಬೆಹಣ್ಣಿನ ಬೀಜ ಇತ್ತು ಅಂದ್ರೆ ಅದು ಕಹಿ ಕಹಿ ಹೊಡೆಯುತ್ತೆ, ಚೆನ್ನಾಗ್ ಅನ್ಸಲ್ಲ, ಅಷ್ಟು ಟೇಸ್ಟ್ ಬರಲ್ಲ. ನಿಂಬೆಹಣ್ಣಿನ ಬೀಜ ತೆಗೆದು ಹಾಕಿದ್ರೇನೆ ಜ್ಯೂಸ್ ಮಾಡೋದಕ್ಕೆ ತುಂಬಾ ಟೇಸ್ಟ್ ಕೊಡುತ್ತೆ. ನಾನು ಈಗ ಇಲ್ಲಿ ಒಂದು ಫಿಲ್ಟರ್ ಮಾಡೋದನ್ನ ತಗೊಂಡು ನಿಂಬೆಹಣ್ಣಿನ ಬೀಜ ಎಲ್ಲ ತೆಗೆದು ರಸ ಮಾತ್ರ ತೆಕ್ಕೊಂತಾ ಇದ್ದೀನಿ. ನೋಡಿ, ಇಲ್ಲಿ ನನಗೆ ಅರ್ಧ ಕಪ್ಪಿನಷ್ಟು ನಿಂಬೆಹಣ್ಣಿನ ರಸ ಬಂದಿದೆ. ಈಗ ಒಂದು ತಟ್ಟೆನ ತಗೊಂಡು ಆ ತಟ್ಟೆಗೆ ನಿಂಬೆಹಣ್ಣಿನ ರಸ ಕಂಪ್ಲೀಟ್ ಆಗಿ ಹಾಕ್ಬಿಡಿ.
ನೋಡಿ, ಈ ರೀತಿ ಹಾಕಿ ಹಾಕಿದಾದ್ಮೇಲೆ ಅದೇ ಬೌಲಲ್ಲಿ ಅರ್ಧ ಬೌಲ್ನಷ್ಟು, ನಿಮ್ಗೆ ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ, ಅರ್ಧ ಬೌಲ್ನಷ್ಟು ನಿಂಬೆಹಣ್ಣಿಂದು ರಸ ಏನ್ ತಗೊಂಡಿದ್ರಿ ಅದೇ ಬೌಲಿಗೆ ಅರ್ಧ ಅರ್ಧ ಸಕ್ಕರೆನ ಮೂರ್ ಪಟ್ಟು, ಅರ್ಧ ಪಟ್ಟು ನಿಂಬೆಹಣ್ಣಿನ ರಸ ಇದ್ರೆ ಒಂದ್ ಪಟ್ಟು ನಿಂಬೆಹಣ್ಣಿನ ರಸ ಇತ್ತು ಅಂದ್ರೆ ಮೂರ್ ಪಟ್ಟು ಸಕ್ಕರೆನ ಹಾಕೋಬೇಕು. ಪೂರ್ತಿ ಮೂರ್ ಪಟ್ಟು ಈ ರೀತಿಯಾಗಿ ಸಕ್ಕರೆನ ಹಾಕೊಳ್ಳಿ. ಹಾಕಿ ಒಂದ್ ನೋಡಿ, ಈಗ ನಾನು ಮೂರ್ ಪಟ್ಟು ಹಾಕಿದ್ದೀನಿ. ಅರ್ಧ ಆ ಬಟ್ಲಲ್ಲೂ ಕೂಡ ಫುಲ್ ಫುಲ್ ಹಾಕಿಲ್ಲ, ಅರ್ಧ ಅರ್ಧನೇ ಹಾಕೊಂಡಿದ್ದೀನಿ. ಈ ರೀತಿಯಾಗಿ ಅರ್ಧ ಅರ್ಧನೇ ಸಕ್ಕರೆನ ಕಂಪ್ಲೀಟ್ ಆಗಿ ಹಾಕೊಂಡು ಒಂದು ಸ್ಪೂನ್ ಸಹಾಯದಿಂದ ಎಲ್ಲಾ ಸಕ್ಕರೆನೂ ಈ ರಸದ ಜೊತೆ ಮಿಕ್ಸ್ ಆಗ್ಬೇಕು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಬೆರಿಬೇಕು. ನಿಂಬೆಹಣ್ಣಿನ ರಸದ ಜೊತೆಲಿ ಸಕ್ಕರೆ ಕಂಪ್ಲೀಟ್ ಆಗಿ ಬೆರಿಬೇಕು. ಈ ರೀತಿಯಾಗಿ ಬೆರೆಸೋ ರೀತಿನಲ್ಲೇ ಚೆನ್ನಾಗಿ ಕಲ್ಸ್ಕೊಂಡು ಒಂದು ಸಮ ಮಾಡಿ ಅದನ್ನ ಬಿಡ್ಬೇಕು. ಅಂದ್ರೆ ಒಂದೇ ಒಂದು ಲೆವೆಲ್ಗೆ ಬರ್ಬೇಕು, ಎಲ್ಲ ಒಂದು ಹುಬ್ಬು ತಗ್ಗು ಇರಬಾರ್ದು, ಒಂದ್ ಲೆವೆಲಿಗೆ ಬರೋ ರೀತಿನಲ್ಲೇ ಮಾಡಿ ಇದನ್ನ ಇಟ್ಬಿಡಿ. ಕೋಲ್ಡ್ ಟೆಂಪರೇಚರ್ ಇರ್ಬೇಕು, ಅಂದ್ರೆ ಫ್ಯಾನ್ ಕೆಳಗಡೆ ಇರ್ಬೋದು, ಅಲ್ಲಿ ಎಲ್ಲಾದ್ರೂ ಒಣಗೋದಿಕ್ಕೆ ಬಿಟ್ಬಿಡಿ. ಇದ್ರ ಮೇಲ್ಗಡೆ ಏನಾದ್ರೂ ಒಂದು ಜಾಲರಿ ತರದು ಮುಚ್ಚಳ ಏನಾದ್ರೂ ಇತ್ತು ಅಂದ್ರೆ, ಅಥವಾ ಸೋಸೋ ಅಂತದ್ ಏನಾದ್ರು ಇರುತ್ತಲ್ಲ, ಅದನ್ನ ಇದ್ರ ಮೇಲೆ ಮುಚ್ಚಿ. ಯಾಕೆಂದ್ರೆ ಸೊಳ್ಳೆ ಇರುವೆ ಏನು ಬರ್ಬಾರ್ದಲ್ಲ, ಆ ಕಾರಣಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಇದನ್ನ ಬಿಸಿಲಿಗೆ ಇಡೋದಿಕ್ ಹೋಗ್ಬೇಡಿ. ಬಿಸಿಲಿಗೆ ಇಟ್ರೆ ಅದು ಆಪರೇಟ್ ಆಗಿ, ಅಂದ್ರೆ ನಿಂಬೆಹಣ್ಣಿನ ರಸ ಸಕ್ಕರೆ ಬಿಸಿಲಿಗೆ ಹೋಯ್ತು ಅಂದಾಗ ಕರಗುತ್ತೆ. ನಮ್ಗೆ ಕರಗಬಾರ್ದು, ಇದು ಕಲ್ ಸಕ್ಕರೆ ರೀತಿನಲ್ಲಿ ಹಾಕ್ಬೇಕು. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ನಾವು ಫ್ಯಾನ್ ಇವಾಗಂತೂ ಸಮ್ಮರ್ ಇರೋದ್ರಿಂದ ಫ್ಯಾನ್ ಯೂಸ್ ಮಾಡ್ತಾ ಇರ್ತೀವಿ. ಆ ಫ್ಯಾನ್ ಯೂಸ್ ಮಾಡೋದ್ರಿಂದ ಈ ರೀತಿಯಾಗಿ ಬೇಗನೆ ಆರ್ಕೊಳ್ಳುತ್ತೆ. ಕೂಲ್ ಆಗಿರುವಂತ ಜಾಗದಲ್ಲೇನೆ ಈ ರೀತಿ ಇಟ್ಕೊಂಡು ನೋಡಿ ಈ ತರ. ಇನ್ನು ಇದು ಆರ್ಬೇಕು. ಇನ್ನ ತಟ್ಟೆಗೆ ಅಂಟ್ಕೊಂಡಿರೋದನ್ನೆಲ್ಲ ಈ ರೀತಿಯಾಗಿ ಎಷ್ಟು ಅವಾಗ ಲೂಸ್ ಇತ್ತು, ಇವಾಗ ನೋಡಿ ಎಷ್ಟು ಗಟ್ಟಿಯಾಗಿದೆ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ಸಮ್ಮರ್ ಬಂತು ಅಂದಾಗ ನಿಂಬೆಹಣ್ಣಿನ ರೇಟು ತುಂಬಾನೇ ಗಗನಕ್ಕೆ ಹೋಗಿರುತ್ತೆ. ಒಂದೊಂದ್ ಹತ್ರ ಅಂತೂ ಇಪ್ಪತ್ತು ರೂಪಾಯಿಗೆ ನಿಂಬೆಹಣ್ಣು ಕೂಡ ಇದೆ, ಆ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ ನಿಂಬೆಹಣ್ಣಿದೆ. ಸಮ್ಮರ್ ಬರೋಕ್ಕೂ ಮುಂಚೆ ಕಡಿಮೆ ಬೆಲೆನಲ್ಲಿ ನಿಂಬೆಹಣ್ಣು ಸಿಗುವಾಗ ತಗೊಂಡ್ ಬಂದು ಈ ರೀತಿಯಾಗಿ ಮಾಡಿ ಇಟ್ಕೊಂಡ್ಬಿಡ್ತು ಅಂತ ಅಂದ್ರೆ ನಮ್ಗೆ ಸಮ್ಮರಲ್ಲಿ ನಿಂಬೆಹಣ್ಣಿಂದು ಜ್ಯೂಸ್ ಕುಡ್ದಾಗ ವಿಟಮಿನ್ ಸಿ ಸಿಗುತ್ತೆ ಆ ಈ ಜ್ಯೂಸಿಂದ. ಫ್ರೆಂಡ್ಸ್, ಹಾಗೇನೆ ನಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, Hema'sputtaprapancha ಅಂತೇಳಿ, ಫಾಲೋ ಮಾಡಿ ಫ್ರೆಂಡ್ಸ್. ಮತ್ತೆ ಹಾಗೆ ಫೇಸ್ಬುಕ್ ಪೇಜ್ ಕೂಡ ಇದೆ, ಅದು ಕೂಡ Hema'sputtaprapancha ಅಂತಾನೆ ಇದೆ. ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡಿ. ನೋಡಿ, ಇವಾಗ ನಾನು ಈ ರೀತಿಯಾಗಿ ಮುಚ್ಚಿಟ್ಟಿದ್ದೆ, ನಿಮ್ಗೆ ತೋರ್ಸೋದಿಕ್ಕೋಸ್ಕರನೇ ಆ ರೀತಿ ಮುಚ್ಚಿಟ್ಟಿದ್ದೆ. ಹಣ್ಣಿನ ಬುಟ್ಟಿ ಏನಾದ್ರೂ ಇರುತ್ತಲ್ಲ ಮುಚ್ಚಿಟ್ಟಿದ್ದೆ. ನೋಡಿ ಎಷ್ಟು ಅದನ್ನ ತಿರುಗಿಸ್ತಾ ಇರ್ಬೇಕು, ಎವ್ರಿ ಡೇ ತಿರುಗಿಸ್ತಾ ಇರ್ಬೇಕು. ಯಾಕಂದ್ರೆ ನೀರಿನಂಶ ತಳದಲ್ಲಿ ಇರುತ್ತೆ, ಸಕ್ಕರೆ ಮಾತ್ರ ಮೇಲ್ಗಡೆ ಒಣಗ್ದಂಗಿರುತ್ತೆ. ತಿರುಗಿಸಿ ತಿರುಗಿಸಿ ಇಟ್ಟು ನೋಡಿ ಇವಾಗ ಕಲ್ ಸಕ್ಕರೆ ತರ ಪುಡಿ ಪುಡಿ ಆಗಿದೆ. ಈಗ ಇದನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಹಾಕೊಂಡು ಇದನ್ನ ಗ್ರೈಂಡ್ ಮಾಡ್ಕೋಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ನಾವು ಜ್ಯೂಸ್ ಮಾಡುವಾಗ ಬೇಗನೆ ಜ್ಯೂಸನ್ನ ಮಾಡ್ಕೋಬೋದು. ಸಕ್ಕರೆ ಕೂಡ ಪೌಡರ್ ಆಗಿರುತ್ತೆ, ಮತ್ತೆ ಅದರಲ್ಲಿ ನಿಂಬೆಹಣ್ಣು ಕೂಡ ಬೆರೆತಿರುತ್ತೆ. ಮತ್ತೆ ಈ ರೀತಿ ಮಾಡೋದ್ರಿಂದ ನಮ್ಗೆ ದುಡ್ಡು ಉಳಿತಾಯ ನೋಡಿ, ಮನಿ ಉಳಿಸ್ಬೋದು. ಈ ರೀತಿ ಮಾಡೋದ್ರಿಂದ ಮನಿನ ಉಳಿಸ್ಬೋದು. ಮತ್ತೆ ಈಗ ಇದಕ್ಕೆ ನಾನು ಒಂದ್ ಐದಾರ್ನಷ್ಟು ಏಲಕ್ಕಿ ಅಥವಾ ಒಣಶುಂಠಿನೂ ಕೂಡ ಹಾಕೋಬಹುದು. ನಿಮ್ಗೆ ಆಪ್ಷನಲ್ಲು ಒಣಶುಂಠಿ ಹಾಕೋತೀನಿ ಅಂದ್ರೂ ಹಾಕೋಬಹುದು, ಹಾಗೆ ಏಲಕ್ಕಿ ಕೂಡ ಹಾಕೋಬಹುದು. ನಾನಿಲ್ಲಿ ಒಣಶುಂಠಿ ಇರ್ಲಿಲ್ಲ, ಒಣಶುಂಠಿ ಇಲ್ಲದೆ ಇರೋದ್ರಿಂದ ಬರೀ ಏಲಕ್ಕಿನ ಐದಾರು ಏಲಕ್ಕಿನ ಹಾಕೊಂಡು ಇದನ್ನ ಕಂಪ್ಲೀಟ್ ಆಗಿ ಸಣ್ಣಗೆ ಅಂದ್ರೆ ಸಣ್ಣಗೆ ಪೌಡರ್ನ ಮಾಡ್ಕೊಂಡ್ ಬನ್ನಿ. ನೀವು ಸಕ್ಕರೆ ಪೌಡರ್ ಮಾಡ್ತೀರಲ್ಲ, ಆ ರೀತಿಯಾಗಿ ಪೌಡರ್ನ ಮಾಡ್ಕೊಂಡ್ ಬನ್ನಿ. ನನಗೆ ಆ ಜಾರಲ್ಲಿ ಫುಲ್ಲು ಹೆವಿ ಆಯ್ತು, ಅದಕ್ಕೆ ಬೇರೆ ಜಾರಿಗೆ ಶಿಫ್ಟ್ ಮಾಡ್ಕೊಂಡು ಈ ರೀತಿಯಾಗಿ ಪೌಡರ್ ಮಾಡ್ಕೊಂಡ್ ಬಂದೆ. ಅದು ತಿರುಗಿಸ್ತಾನೆ ಇರ್ಲಿಲ್ಲ, ಆ ಕಾರಣಕ್ಕೋಸ್ಕರ ನಾನು ಮತ್ತೆ ಬೇರೆ ಜಾರ್ಗೆ ಶಿಫ್ಟ್ ಮಾಡ್ಕೊಂಡು ಈ ಜಾರಲ್ಲಿ ನಾನು ಈ ರೀತಿಯಾಗಿ ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಪೌಡರ್ ಆಗಿದೆ. ಈ ರೀತಿಯಾಗಿ ಪೌಡರ್ ಆಗ್ಬೇಕು. ಇವಾಗ ಯಾರಾದ್ರೂ ನೆಂಟರು ಬಂದ್ರು ಅಂತ ಅಂದ್ರೆ ಸಕ್ಕರೆ ಕರಗಿಸಿ ನಿಂಬೆಹಣ್ಣು ಹಿಂಡಿ, ಇವಾಗ ಒಂದ್ ಜ್ಯೂಸ್ ಬೇಕು ಅಂತ ಕೇಳ್ತಾರೆ. ಅಯ್ಯೋ ಜ್ಯೂಸ್ ಕೇಳ್ತಿದಾರಪ್ಪ, ಒಂದ್ ನಿಂಬೆಹಣ್ಣು ಇಪ್ಪತ್ತು ರೂಪಾಯಿ ಅನ್ಸುತ್ತೆ. ಅದ್ರ ಬದಲು ಈ ರೀತಿ ಮಾಡಿ ಇಟ್ಕೊಂಡಾಗ ಯಾರಾದ್ರೂ ಬಂತು ಅಂದ್ರೆ ಹೋದ ಒಂದ್ ಲೋಟ ನೀರ್ ತಗೊಂಡ ಒಂದ್ ಸ್ಪೂನ್ ಇದನ್ನ ಹಾಕ್ದ, ನಿಮ್ಮ ಜ್ಯೂಸ್ ನಿಂಬೆಹಣ್ಣಿನ ಜ್ಯೂಸ್ ರೆಡಿ ಆಯ್ತು. ಅವರೇ ಆಶ್ಚರ್ಯ ಪಟ್ಬಿಡ್ತಾರೆ, ಏನಪ್ಪಾ ಇಷ್ಟು ಬೇಗ ಮಾಡ್ಕೊಂಡ್ ಬಂದ್ರು ಅಂತೇಳಿ. ಈ ಟ್ರಿಕ್ಸ್ ನ ಯೂಸ್ ಮಾಡಿ ಮತ್ತೆ ಮನಿ ಕೂಡ ಉಳಿಸ್ಬೋದು, ಸಮಯ ಕೂಡ ಉಳಿಸ್ಬೋದು. ಫ್ರೀ ಟೈಮಲ್ಲಿ ಈ ರೀತಿ ಮಾಡಿಟ್ಕೊಂಡಾಗ ಆ ಯಾರಾದ್ರೂ ಬಂತು ಅಂದಾಗ ದಿಢೀರಾಗಿ ಈ ರೀತಿ ಮಾಡ್ಕೊಡೋದ್ರಿಂದ ನಿಮ್ಗೂ ಕೂಡ ಖುಷಿ ಆಗುತ್ತೆ. ಅವರು ಕೂಡ ಆಶ್ಚರ್ಯ ಪಡ್ತಾರೆ, ಏನ್ ಇಷ್ಟು ಬೇಗ ಹೀಗೆ ಹೋಗಿ ಹೀಗೆ ಜ್ಯೂಸ್ ತಂದ್ರಲ್ಲ, ಜ್ಯೂಸ್ ತಂದ್ರ ನೀರ್ ಕೊಟ್ರ ಅನ್ನೋಷ್ಟು ಆಶ್ಚರ್ಯ ಪಡ್ತಾರೆ. ಈ ರೀತಿಯಾಗಿ ಮಾಡ್ಕೊಡಿ ಒಂದ್ಸಲ. ನೋಡಿ ಒಂದು ಬಾಕ್ಸ್ ಪೂರ್ತಿ ಆಯ್ತು. ಈಗ ಏರ್ ಕಂಟೈನರ್ ಅಲ್ಲಿ ಹಾಕಿ ಎತ್ತಿಟ್ಕೊಳ್ಳಿ. ಫ್ರಿಜ್ಜಲ್ಲಿ ಏನ್ ಇಡೋದು ಅವಶ್ಯಕತೆ ಇಲ್ಲ, ಈಚೆನೆ ನೀವು ಇಟ್ಕೋಬಹುದು. ಈಚೆ ಇಟ್ರು ಆಗತ್ತೆ, ಫ್ರಿಜ್ಜಲ್ಲಿ ಇಡೋವಂಥ ಅವಶ್ಯಕತೆ ಇಲ್ಲ. ತುಂಬಾ ದಿನ ಆರು ತಿಂಗಳು ವರ್ಷದವರೆಗೂ ಇಟ್ಕೋಬಹುದು, ಹಾಳಾಗಲ್ಲ ಇದು. ಈಗ ಬನ್ನಿ ಜ್ಯೂಸನ್ನ ಹೇಗೆ ರೆಡಿ ಮಾಡೋದು ಅಂತೇಳಿ ನೋಡೋಣ. ನಾನಿಲ್ಲಿ ಒಂದು ಗಾಜಿಂದು ಗ್ಲಾಸನ್ನು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಹತ್ತು ನಿಮಿಷ ಮುಂಚೆ ಕಾಮಕಸ್ತೂರಿ ಬೀಜನ ನೆನೆಸಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದೆಲ್ಲ ಹಾಕೋದ್ರಿಂದ ಈಗ ಸಮ್ಮರ್ ಇರೋದ್ರಿಂದ ದೇಹ ತಂಪಾಗುತ್ತೆ, ಮತ್ತು ಬಾಯಾರಿಕೆಗೆ ತುಂಬ ಒಳ್ಳೆಯದು. ಹಾಗೆ ಕಾಮಕಸ್ತೂರಿ ಬೀಜನ ನಿಯಮಿತವಾಗಿ ತಿನ್ನೋದ್ರಿಂದನೂ ಕೂಡ, ಅಂದರೆ ನಮ್ಮ ದೇಹದಲ್ಲಿ ತಗೊಳ್ಳೋದ್ರಿಂದನೂ ಕೂಡ ನಮಗೆ ವೆಯ್ಟ್ ಲಾಸ್ ತುಂಬಾ ಆಗುತ್ತೆ. ಮತ್ತು ಈಗ ಇದಕ್ಕೆ ಗ್ಲಾಸಿಗೆ ನೀರನ್ನು ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಸಕ್ಕರೆ ಮತ್ತು ನಿಂಬೆಹಣ್ಣು ಹಾಕಿ ಪೌಡರ್ ಮಾಡಿಟ್ಕೊಂಡಿದ್ದನ್ನ ಒಂದು ಸ್ಪೂನ್ನಷ್ಟು ಹಾಕಿ ಮತ್ತೆ ಇನ್ನು ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೀನಿ ನಾನು. ನೀರನ್ನು ಹಾಕಿ ಐಸ್ ಕ್ಯೂಬನ್ನು ಹಾಕೊತೀನಿ. ಐಸ್ ಕ್ಯೂಬ್ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು, ಇಲ್ಲ ಐಸ್ ಕ್ಯೂಬು ಇರಲಿ ಅಂತ ಅಂದರೆ ಐಸ್ ಕ್ಯೂಬ್ ಕೂಡ ಹಾಕೋಬೋದು. ಇದಕ್ಕೆ ಈಗ ನೀವು ಬೇಕಿದ್ರೆ ಪೆಪ್ಪರ್ ಕೂಡ ಹಾಕೋಬೋದು, ಅಂದರೆ ಕಾಳು ಮೆಣಸಿನ ಪೌಡ್ರ್ ಕೂಡ ಹಾಕೋಬೋದು, ಒಂದು ಸ್ವಲ್ಪ ಸಾಲ್ಟ್ ಕೂಡ ಹಾಕೋಬೋದು. ನಾನಿಲ್ಲಿ ಯಾವುದೇ ಥರದನ್ನು ಹಾಕ್ತೇನೆ. ಹಾಗೇನೆ Lemon Juice ರೆಡಿ ಆಯಿತು. ಈ ರೀತಿಯಾಗಿ ಮಾಡೋದ್ರಿಂದ ಹಣ ಉಳಿತಾಯ ಕೂಡ ಆಗುತ್ತೆ. ಸಮ್ಮರ್ ಬರೋಕ್ಕೂ ಮುಂಚೆನೆ ನಿಂಬೆಹಣ್ಣು ಹಾಗೂ ಸಕ್ಕರೆನ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ನಾವು ಈ ರೀತಿಯಾದ ಜ್ಯೂಸನ್ನ ರೆಡಿ ಮಾಡ್ಕೋಬಹುದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ಬೇಕು? ಹಾಗೆ ಲೈಕ್ ಕೊಡಬೇಕು, ಒಂದು ಕಮೆಂಟ್ ಅನ್ನ ಮಾಡಬೇಕು. ಕಮೆಂಟ್ ಮಾಡಿದಾದ್ಮೇಲೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. Okay friends, thank you, thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. Bye bye, take care.